ಪ್ರಾಣಿ ಪ್ರಿಯರು ಪ್ರೀತಿಸುವಂತ ಜೀವಗಳು. ಹೌದು ಕಣ್ರಿ. ಇನ್ನು ವಿಶೇಷವಾಗಿ ಈ ಮೀನುಗಳನ್ನೇ ಆಗಿರ್ಲಿ ಪಕ್ಷಿಗಳನ್ನೇ ಆಗಿರ್ಲಿ ನಾನು ನೋಡ್ತಾ ಇದ್ರೆ ನನಗೆ ನೆನಪಾಗುವಂತದ್ದೇ ನಮ್ಮ ಎಲ್ಲರ ಪ್ರೀತಿಯ ಯಜಮಾನ ನಮ್ ದರ್ಶನ್ ಸರ್ ಅವರು. d boss ಅಭಿಮಾನಿಗಳಲ್ಲಿ ನಾನು ಒಂದೇ ಒಂದ್ ಕೇಳ್ಕೊಳ್ತೀನಿ, ನಮಗೂ ಒಳ್ಳೆ ಕಾಲ ಬರುತ್ತೆ. ನೊಂದ್ಕೊಳ್ಳೋದು ಬೇಡ, ಕುಗ್ಗೋದು ಬೇಡ. ತಾಯಿ ಚಾಮುಂಡೇಶ್ವರಿ ಎಲ್ಲವನ್ನೂ ನೋಡ್ತಿದ್ದಾಳೆ. ನಾಡದೇವತೆಯ ನ್ಯಾಯಾಂಗದಲ್ಲಿ ನಮ್ಮ ಪ್ರೀತಿಯ ಬಾಕ್ಸ್ ಆಫೀಸ್ ಸುಲ್ತಾನ ಗೆದ್ದೇ ಗೆಲ್ತಾರೆ.
ಪೀಕು ಪೀಕು ಊಸ್ ಪೀಕು ನೋಡಿ, ಆಚೆ ಬಂದ್ಬಿಟ್ಟ. ಆಚೆ ಬರೋದಂದ್ರೆ ಇಷ್ಟ.
ನಮ್ ಡಿ ಬಾಸ್ಗೆ ಬಹಳ ಇಷ್ಟ ಇವೆಲ್ಲ.
ಹೌದೌದು. ಇದು ಬಂದು ಚಿಕನ್ ಹಾರ್ಟ್ ಅಂತ ಸರ್, ಚಿಕನ್ ಹಾರ್ಟು ನೆಲ್ಲ ಕ್ಲೀನಾಗಿ ಫ್ರೆಶ್ ಆಗಿ ಕಟ್ ಮಾಡಿದ್ದೀನಿ.
ಓಕೆ,
ಯಾಕೆ ಅಂತ ಕೇಳ್ತೀರಾ? ನೋಡಿ, ಇವ್ರಿಗೆ ಎಲ್ಲರೂ ರೆಡಿ ಇದ್ದಾರೆ ನೋಡಿ, ಎಷ್ಟು ಎಲ್ಲರೂ ಊಟಕ್ಕೆ ಅಂತ ಕಾಯ್ತವ್ರೆ. ನಾವೊಂದು ಫೀಡಿಂಗ್ ವಿಡಿಯೋ ತೋರ್ಸೋಣ ಅಂತ ನಮ್ಮ ವೀಕ್ಷಕರಿಗೆ. ಪಾಂಡ್ ಫಿಶಸ್ಸು, ಮಾನ್ಸ್ಟರ್ ಫಿಶಸ್ ಹೆಂಗೆ ತಿನ್ನುತ್ತೆ ಅಂತ ನೋಡಿ ನೀವೇ. ಗೋಲ್ಡನ್ alligator gar ಅಂತ ನೋಡಿ, ಕಲರೇಷನ್ನು ಎಷ್ಟು ಬ್ಯೂಟಿಫುಲ್ ಆಗಿದೆ. ನನ್ನ ಹತ್ರ ಇದು ಸೈಜಸ್ ಅಲ್ಲಿದೆ. ಇವೆಲ್ಲ ನೋಡಿ ಸರ್, ಇಂಪೋರ್ಟ್ ಕ್ವಾಲಿಟಿ ಅಂತಾರಲ್ಲ, ಕ್ವಾಲಿಟಿ ನೋಡಿ, ಇವೆಲ್ಲ ಇಂಪೋರ್ಟ್ ಎಲ್ಲ ಬರೋದು. ಇದರಲ್ಲಿ ನಿಮಗೆ ಬೇರೆ ವಿಧಗಳಿದೆ. ಇದು ಲೆಮನ್ ಆಸ್ಕರ್ ಅಂತೀವಿ, ಇದು ಬಂದು ರೆಡ್ ಕಾಪರ್ ಆಸ್ಕರ್, ಇದರಲ್ಲೇ ಚಿಲ್ಲಿ ರೆಡ್ ಅಂತೀವಿ, ಇದಕ್ಕೆ ಚಿಲ್ಲಿ ರೆಡ್ ಆಸ್ಕರ್. ಇದರಲ್ಲಿ ಅಲ್ಬೈನೋ ಅಲ್ಲಿ ರೆಡ್, ಅಲ್ಬೈನೋ ರೆಡ್ ನೋಡಿ. ಇದೆಲ್ಲ ನನ್ನ ಹತ್ರ ಅವೈಲಬಲ್ ಇದೆ. ಇನ್ನೊಂದೇನು ಅಂದ್ರೆ, ಈ ತರ ವೆರೈಟೀಸು ತುಂಬಾ ಎಕ್ಸ್ಪೆನ್ಸಿವ್ ಆಗಿ ಮಾಡ್ತಾ ಇದ್ರು ಬೆಂಗಳೂರಲ್ಲಿ. ನಾವು ಇದರದೆಲ್ಲ ಪ್ರೈಸಿಂಗು ಬಲ್ಕಲ್ಲಿ ತರಿಸ್ತೀವಲ್ಲ, ಸೊ ಅದಕ್ಕೆ ಕ್ವಾಂಟಿಟಿ ಮೇಲೆ ನಾವು ಪ್ರೈಸಿಂಗ್ ಕಡಿಮೆ ಕೊಡ್ತೀವಿ ಕಸ್ಟಮರ್ಸ್ಗೆ. ಜಸ್ಟ್ 500 ರುಪೀಸ್ ಪೇರಲ್ಲಿ ಕೊಡ್ತಾ ಇದೀವಿ ಸರ್ ಇದೆಲ್ಲ ಒಂದು ಪೀಸ್.
ಅಂದ್ರೆ 250 ರೂಪಾಯಿ ಒಂದ್ ಪೀಸ್ಗೆ.
ಹೌದೌದು.
Wow,
Black tiger oscars, albino, copper ಎಲ್ಲ ರೆಗ್ಯುಲರ್ ಕ್ವಾಲಿಟಿ ಹುಡುಕ್ತಾ ಇರೋರ್ಗು ನಮ್ಮ ಹತ್ರ ಫಿಶಸ್ ಇದೆ ನೋಡಿ. ಇದೆಲ್ಲ ಒಳ್ಳೆ ಸೈಜ್ ಕೂಡ ಇದೆ. ಅಲ್ಬೈನೋ ನೋಡಿ ಎಷ್ಟು ಬ್ರೈಟ್ ಆಗಿದೆ. ಇದೆಲ್ಲ 4 ಇಂಚಸ್ ಪ್ಲಸ್ ಇದೆ. ಇದನ್ನು ನಾವು ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದೀವಿ ಸರ್.
ಇವೆಲ್ಲ ಕ್ವಾರಂಟೈನ್ ಆಗಿ
ಹೌದೌದು, ಎಲ್ಲ quarantine. You can see them very active. Quarantine ಆಗಿಲ್ವಂದ್ರೆ ಇವರು ಇಷ್ಟೊಂದು ಆಟ ಆಡಲ್ಲ. ನಿಮ್ಮನ್ನ ನೋಡಿದ್ದು ಅದೇನಕ್ಕೆ ಹತ್ರ ಬರ್ತಾ ಇದೆ ಅಂದ್ರೆ ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆ. ಇವಾಗ ಊಟದ ಟೈಮ್ ಅವ್ರಿಗೆ.
ಊಟ ಹಾಕ್ಲಿ ಅಂತ.
ಸರ್, ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ಇದನ್ನ ಗೋಲ್ಡನ್ ಗಾರ್ ಅಂತ ಕೂಡ ಕರಿತೇವೆ, ಗೋಲ್ಡನ್ alligator gar ಅಂತ. ನೋಡಿ ಕಲರೇಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ನನ್ನ ಹತ್ರ ಇದು ಸೈಜಸ್ ಅಲ್ಲಿ ಇದೆ. ಇದು ನೀವು ಇವಾಗ ನೋಡ್ತಾ ಇರೋದು ಬಂದು ಈಸಿಲಿ 1 ಫೀಟ್ ಪ್ಲಸ್ ಇರುತ್ತೆ. ಸೊ ಈ ತರದ ಗಾರುನು ಸಾರ್ಟೆಡ್ ಈ ಹಾಬಿಯಲ್ಲಿ. ಯಾರಾದ್ರೂ ಗೋಲ್ಡನ್ ಗಾರ್ ಹುಡುಕ್ತಾ ಇದ್ರೆ ಅಂತವ್ರಿಗೆ ನಮ್ಮ ಅಂಗಡಿಯಲ್ಲಿ ರೆಡಿ ಸ್ಟಾಕ್ ಇದೆ, ಬೇರೆ ಬೇರೆ ಸೈಜಸ್ ಅಲ್ಲಿ ಇದೆ. ಅಲ್ಬೈನೋ ಜೈಂಟ್ ಗುರಾಮಿ ಅಂತ ಕರಿತೀವಿ ಸರ್. ಇದನ್ನ ನಾನು ಒಂದು ಮೈನ್ ಟ್ಯಾಂಕಲ್ಲಿ ದೊಡ್ಡದಿದೆ, ನಾನು ನಿಮಗೆ ತೋರಿಸ್ತೀನಿ. ತುಂಬಾ ದೊಡ್ಡದಾಗಂತ ವೆರೈಟಿ. ಇವು ವೆಜಿಟೇಬಲ್ಸು ಅದು ಇದೆಲ್ಲ ತಿನ್ನುತ್ತೆ. ಸೊ ವೆರಿ ನೈಸ್ fish. ಯಾರಾದ್ರೂ ಒಂದು ಸಿಂಗಲ್ fish ಬಿಡಬೇಕು ಅಕ್ವೇರಿಯಂ ಅಲ್ಲಿ ಅಂತೆಲ್ಲ ನೋಡ್ತಾ ಇದ್ರೆ ಇದನ್ನ ಈ ಸೈಜಲ್ಲಿ ತಗೊಂಡು ದೊಡ್ಡದು ಮಾಡ್ಬೋದು ಸರ್. ಇದೆಲ್ಲ ರೆಡ್ ಸ್ಪಾಟೆಡ್ ಸೆವರಮ್ಸು, ಯೆಲ್ಲೋ ಸೆವರಮ್ಸ್ ನೋಡ್ಬೋದು ನೀವು. ಇವೆಲ್ಲ ಈಸಿಲಿ ಒಂದು 4 ಇಂಚ್ ಸೈಜ್ ಇರುತ್ತೆ. ಇವೆಲ್ಲ ಒಳ್ಳೆ ಪ್ರೈಸಿಂಗಲ್ಲೇ ಕೊಡ್ತಾ ಇದ್ದೀವಿ. 400 ಪೇರು ಯೆಲ್ಲೋ ಸೆವರಮ್ಸು.
ರೆಡ್ ಸ್ಪಾಟೆಡ್ ಸೆವೆರಮ್ಸ್ ಎಲ್ಲ ಒಂದು 700 ಪೇರಲ್ಲಿ ಕೊಡ್ತಾ ಇದ್ದೀವಿ. ನೀವು ಇದ್ರೊಳಗಡೆ ನೋಡ್ಬೋದು, ತುಂಬಾನೇ ವೆರೈಟೀಸ್ ಇರುತ್ತೆ. ಇವೆಲ್ಲ ನೋಡಿ, ಇದು ನೀವು ನೋಡ್ತಾ ಇದ್ದೀರಲ್ಲ ಇವಾಗ, ಇದನ್ನ ಇಂಡೋನೇಷಿಯನ್ ಟೈಗರ್ ಅಂತ ಕರಿತೀವಿ ಸರ್.
ಓಕೆ,
ಇದೊಂದು ರೇರ್ ವೆರೈಟಿ ಡೆಟ್ನಾಯ್ಡು. ಸೊ ಇದೆಲ್ಲ ತುಂಬಾ ಜನ ಹುಡುಕ್ತಾ ಇರ್ತಾರೆ, ಇಂಥದೇ ಬೇಕು, ಸಾರ್ಟೆಡ್ ಇದು ಹಾಬಿಯಲ್ಲಿ. ಸೊ ಇಲ್ಲಿ ನೋಡ್ಬೋದು ನೀವು, ಎಷ್ಟೊಂದು ಬೇರೆ ವೆರೈಟೀಸ್ ಇದೆ. ಇದೆಲ್ಲ ಕ್ಯಾಟ್ fish ಫ್ಯಾಮಿಲಿಯಲ್ಲಿ ಬರುತ್ತೆ, ಟೈಗರ್ ಶೆವಲ್ನೋಸ್ ಕ್ಯಾಟ್ fish ಅಂತೀವಿ. ಸೊ ಇದೆಲ್ಲ ಒಳ್ಳೆ ಸೈಜಲ್ಲಿ ಕೂಡ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹೈಬ್ರಿಡ್ ಶೆವಲ್ ನೋಸು. ಸೊ ಇದರಲ್ಲಿ ನನ್ನ ಕ್ವಾಂಟಿಟಿ ಇದೆ, ಇದೇ ಟ್ಯಾಂಕಲ್ಲೇ ತುಂಬಾ ಕ್ವಾಂಟಿಟಿ ಇದೆ. ಇದೆಲ್ಲ ಹೈಡಿಂಗ್ ಅಲ್ಲಿ ಇರುತ್ತೆ ಇದ್ರೊಳಗಡೆ. ಇಲ್ಲಿ ನೋಡ್ಬೋದು, ಇದೆಲ್ಲ ಹೈಬ್ರಿಡ್ ಶೆವಲ್ ನೋಸು, ಡೆಟ್ನಾಯ್ಡು, ಹೈಬ್ರಿಡ್ ಶೆವಲ್ ನೋಸು. ನನ್ನ ಹತ್ರ ವೆರೈಟೀಸ್ ನೋಡಿ, ಕ್ಲೌನ್ ಲೋಚ್ ಆಗಲಿ, ಫ್ರಂಟೋಸಾ ನೋಡಿ, ಒಳ್ಳೆ 2.5 3 ಇಂಚು ಎಲ್ಲ ಒಳ್ಳೆ ಸೈಜಲ್ಲಿರೋ ಫ್ರಂಟೋಸಾಸು. ಸೊ ವುಡ್ ಕ್ಯಾಟ್ fish ಅಂತೀವಿ ಅಲ್ಲಿರೋದು. ಸೊ ಕ್ಲೌನ್ ಲೋಚ್ ಎಲ್ಲ 300 ಪೀಸಿಂದ ಎಲ್ಲ ಶುರು ಆಗುತ್ತೆ ನನ್ನ ಹತ್ರ. ಬ್ಯೂಟಿಫುಲ್ ಕ್ವಾಂಟಿಟಿ ಎಲ್ಲ ಅವೈಲಬಲ್ ಇದೆ. ಎಲ್ಲ ವೆಲ್ ಕ್ವಾರಂಟೈನ್ ಫಿಶಸ್, ಹೆಂಗ್ ಆಟ ಆಡ್ತವೆ ನೋಡಿ.
ಆ ಫ್ರೆಂಟೋಸ್ ಅನ್ನೋದು ಆಫ್ರಿಕನ್ ಚಿಕ್ಲಿಡ್ ವೆರೈಟಿ
ಹೌದು, ಇದು ಆಕ್ಚುಲಿ ಆಫ್ರಿಕಲ್ಲಿ ತಂಗಾನಿಕನ್ ಲೇಕ್ ಅಂತ ಇದೆ ಸರ್. ಇದು ತಂಗಾನಿಕನ್ ಲೇಕ್ ಚಿಕ್ಲೆಟು. ಆಫ್ರಿಕಾಲೇ ಇನ್ನೊಂದು ಲೇಕ್ ಇದೆ, ಮಲಾವಿ ಲೇಕ್ ಅಂತ ಕೇಳಿದಿರಲ್ಲ, ಅದ್ರದ್ದು ಚಿಕ್ಲೆಟ್ಸ್ ನಿಮ್ ಹಿಂದೆನೇ ಇದೆ ನೋಡಿ. ಮಲಾವಿ ಅಂತ ಇದೆ ಒಂದು ಲೇಕು, ಅದ್ರದ್ದು ಚಿಕ್ಲೆಟ್ಸ್ ಇವು. ಬ್ಯೂಟಿಫುಲ್ ಕಲರೇಷನ್ ಅಲ್ಲಿ. ಇದರಲ್ಲೇ ನೋಡಿ ಕ್ವಾಂಟಿಟಿ ಮಾತಾಡಂಗಿಲ್ಲ ನೀವು, ಕೆಲ ಕಲರ್ ಸಿಕ್ಬಿಡುತ್ತೆ ಅಷ್ಟು ಕ್ವಾಂಟಿಟಿಯಲ್ಲಿ. ಇದೆಲ್ಲ ನೋಡಿ, ನಾನು ಕೊಡ್ತಾ ಇರೋ ಪ್ರೈಸಿಂಗ್ ನೀವು ಕೇಳಬೇಕು, ಜಸ್ಟ್ 300 ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್, 4 ಇಂಚ್ ಸೈಜ್.
150 ರೂಪಾಯಿ ಒಂದು ಮೀನು.
ಹೌದೌದು, ಯಾರು ಕೊಡಲ್ಲ ಈ ಪ್ರೈಸಿಂಗಲ್ಲಿ. ಸರ್, ಈ ಮರಿಗಳು ಯಾವುದು ಅಂತ ಗೊತ್ತಾಯ್ತಾ?
ಯಾವ್ದು ಸರ್ ಇದು?
ಎಲ್ಲರೂ ಹೇಳ್ತಾರಲ್ಲ ಕೊಂಡೆ ಮೀನು, ಫ್ಲವರಾನು ಅಂತ, ಅದರದ್ದು ಮರಿಗಳು ನೋಡಿ ನನ್ನ ಹತ್ರ ಕ್ವಾಂಟಿಟಿಯಲ್ಲಿದೆ. ಇದೆಲ್ಲ ತುಂಬ ಚಿಕ್ಕ ಹುಡುಗರೆಲ್ಲ ತುಂಬ ಹುಡುಕ್ತಾ ಇರ್ತಾರೆ, ಚಿಕ್ಕದ್ರಿಂದ ಸಾಕ್ಬೇಕು ನನಗೆ, ಬೆಲೆ ಕಮ್ಮಿಯಲ್ಲಿ ಸಿಗಬೇಕು ಅಂಥವ್ರಿಗೆಲ್ಲ ನೋಡಿ ಜಸ್ಟ್ 100 ರುಪೀಸ್ ಪೀಸಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಇದೆಲ್ಲ ನನ್ನ ಹತ್ರ ರೆಡಿ ಸ್ಟಾಕು. ಸೊ ಅರೋನಾಸಲ್ಲೇ ನೋಡಿ, ಇದು golden arowana, golden highback, super highback arowana ಅಂತೀವಿ. ಇದು ವಿತ್ ಚಿಪ್ಪು ಸರ್ಟಿಫಿಕೇಟ್ ಎಲ್ಲ ಬರುತ್ತೆ ಸರ್. ಇದೆಲ್ಲನೂ ಕೂಡ ನನ್ನ ಹತ್ರ ಇದೆ. ಸೈಜಸ್ ಎಲ್ಲವೇ, ಇದು ಚಿಕ್ಕ ಸೈಜು, ದೊಡ್ಡ ಸೈಜಲ್ಲೂ ಸಿಗುತ್ತೆ, ಯಾವ ಸೈಜಲ್ಲಿ ಬೇಕಂದ್ರೆ. ಈ ಕೆಳಗಡೆ ಟ್ಯಾಂಕಲ್ಲಿ ನೋಡಿದ್ರೆ ನೀವು ಅಲ್ಬೈನೋ ಅರೋನಾ ಅಂತೀವಲ್ಲ, ಅದರದ್ದು ಮರಿಗಳು ನೋಡಿ, ಇದೆಲ್ಲ ಮರಿಗಳು ಆಲಿಗೇಟರ್ ಗಾರ್ದು ಕ್ವಾಂಟಿಟಿಯಲ್ಲಿ ಸಿಗುತ್ತೆ. ಮೈಕ್ರೋಪೆಲ್ಟಿಸ್ ಅಂತ ಇದು ಚೆನ್ನಾಲ್ ಒಂದು ವೆರೈಟಿ ಸರ್. ಇದೆಲ್ಲ ತುಂಬ ರೇರು, ಯಾರು ನೋಡಿರಲ್ಲ ಈ ಸೈಜಲ್ಲೆಲ್ಲ, ಬೆಂಗಳೂರಲ್ಲಂತೂ ತುಂಬ ರೇರು. ಸೊ ಇದೆಲ್ಲ ನನ್ನ ಹತ್ರ ಇದೆ.
ಇವೆಲ್ಲ ಮಾನ್ಸ್ಟರ್ ಟ್ಯಾಂಕ್ಸ್ ಹಾಕತ್ತಾರೆ ಸರ್.
ಮಾನ್ಸ್ಟರ್, ಹೌದು ಸರ್. ಇದು ಜೈಂಟ್ ಸ್ನೇಕೆಡ್ ಅಂತ ಇದಕ್ಕೆ ಇನ್ನೊಂದು ಹೆಸರೇ.
ಓಕೆ,
ಸೊ ಈಸಿಲಿ 5-6 ಫೀಟ್ ಬೆಳೆಯುತ್ತೆ ಸರ್ ಇದೆಲ್ಲ.
ಆಮೇಲೆ ಏನು ಸರ್ ಪ್ಯಾರೆಟ್ಸ್ ಇವು?
ಹೌದು ಸರ್, ಪ್ಯಾರೆಟ್ಸಲ್ಲೇ ಇವು ಕಿಂಗ್ ಕಾಂಗ್ ಪ್ಯಾರೆಟ್ಸ್ ಅಂತೀವಿ ಸರ್. ಈ ಟ್ಯಾಂಕಲ್ಲಿ ನೀವು ನೋಡ್ತಾ ಇರೋದೆಲ್ಲ ಪ್ರೀಮಿಯಂ ಫಿಶಸ್ ಅಂತಾನೆ ಹೇಳ್ಬೋದು.
ಓಕೆ,
ಇವ್ ನೋಡಿ ಗೋಲ್ಡನ್ ಕ್ರಾಸ್ ಬ್ಯಾಕ್, ಇದು ಕಲರೇಷನ್ ನೋಡಿ sir, premium quality fishes ಹುಡುಕ್ತಾ ಇದ್ರೆ ಕೂಡ ಪ್ರೀಮಿಯಂ ರೇಂಜಲ್ಲಿ ನೋಡಿ ನನ್ನ ಹತ್ರ ಇದೆ.
ಅವೈಲಬಲ್ಲು. ಇವನ್ ಇಲ್ಲಿ ಹೋಗ್ತಾವನಲ್ಲ, ಎಂಡ್ಲಿ ಚೆರಿ ಸೆನೆಗಲ್ ಅಂತೀವಿ. ಇವುದೇ ಚಿಕ್ಕವು ನಾನು ಅವಾಗಲೇ ತೋರಿಸಿದ್ದು. ಇದೆಲ್ಲ ನೋಡಿ ಒಳ್ಳೆ ಸೈಜು, 1 ಫೀಟ್ ಪ್ಲಸ್ ಇರ್ತವೆ. ಇದು ದೊಡ್ಡ ಸೈಜ್ ಸಿ ಏಂಜಲು. ಇವಾಗ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಫ್ಲಾಗ್ ಟೇಲ್ ಅಂತೀವಿ ಸರ್, ರೆಡ್ ಫ್ಲಾಗ್ ಟೇಲು. ಇವೆಲ್ಲ ಒಳ್ಳೆ ಸೈಜಲ್ಲಿದೆ, 10 ಇಂಚು 1 ಫೀಟು ಇರೋವು. ಅವಾಗಲೇ ಪಾರೂನ್ ಶಾರ್ಕ್ಸ್ ಅಂದಲ್ಲ, ಹೈಫಿನ್ ನೋಡಿ, ಇದೊಂದು 5-6 ಇಂಚಸ್ ಇರೋ ಪಾರೂನ್ ಶಾರ್ಕ್ಸು. ಸೊ ಅದೆಲ್ಲ ಇದೆ. Plus red tail gourami, giant ಗೊರಾಮಿಯಲ್ಲೇ rare variety. So rare variety ಹುಡುಕ್ತಾ ಇರೋರು ಕೂಡ ನಾನು ಒಳ್ಳೆ ಒಂದು ಆಪ್ಷನ್. ಇವನ್ ನೋಡಿ, ಇದು ಗ್ರೀನ್ ಟೆರರ್. ಅವಾಗಲೇ ನಾನು ಮೇಲೆ ಒಂದು ಟ್ಯಾಂಕಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅದರದ್ದು ದೊಡ್ಡ ವರ್ಷನ್ ಇದು. ಇದೊಂದು 10 ಇಂಚ್ ಪ್ಲಸ್ ಇರುತ್ತೆ ಸರ್. ಬ್ಯೂಟಿಫುಲ್ fish ನೋಡಿ, ಹಂಪ್ ಬಂದು ಹೆಂಗಿರುತ್ತೆ ಅಂತ. ಸೊ ತುಂಬ ದೊಡ್ಡ ಮೀನಿದೆ ನನ್ನ ಹತ್ರ. ಅದ್ರ ಜೊತೆ ಏನು ಆ್ಯಡ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋರಿಗೆ ನಾನೊಂದು ಒಳ್ಳೆ ಆಪ್ಷನ್. ಸೊ wow aquatics ಭೇಟಿ ನೀಡಿ, ನಿಮ್ಮ ಪ್ರೀಮಿಯಂ ಕ್ವಾಲಿಟಿ ಫಿಶಸ್ಸು ಒಳ್ಳೆ ಪ್ರೈಸಿಂಗಲ್ಲಿ ಕ್ವಾರಂಟೈನ್ಡ್ ಸಿಗುತ್ತೆ. ಅವಾಗಲೇ ನಾನು ಲಂಗ್ fish ಹೇಳಿದ್ನಲ್ಲ, ಲಂಗ್ ಫಿಶ್ದು ಒಂದು 1 ಫೀಟ್ ಪ್ಲಸ್, ಒಂದು 13-14 ಇಂಚಸ್ ಇರುತ್ತೆ ಅದು ಕೆಳಗಡೆ ಬ್ಲ್ಯಾಕು ಇವಾಗ. ಅದು ಸರ್ ಬ್ಯೂಟಿಫುಲ್ fish ಅದೆಲ್ಲ. ಇದೆಲ್ಲ ರೇರ್ ವೆರೈಟೀಸಲ್ಲಿ ಬರುತ್ತೆ. ಇದು ಎಂಡ್ಲಿ ಚೆರಿ, ಫ್ಯಾಟ್ ಎಂಡ್ಲಿ ಚೆರಿ ಅಂತೀವಿ. ನೋಡಿ ಹೆಂಗಿದಾನೆ, ಒಳ್ಳೆ ಅಂಡರ್ ವಾಟರ್ ಡ್ರ್ಯಾಗನ್ ಇದ್ದಂಗಿಲ್ವಾ? <laughs> ಸೊ ಯಾ, ಇಂಥವು ಹುಡುಕೋರು ಇರ್ತಾರೆ ಕಸ್ಟಮರ್ಸು. ಸೊ ಅವ್ರಿಗೆ ಗೊತ್ತಿರಲ್ಲ ಎಲ್ಲಿ ಅಂತ, ಅವರು ನನ್ನ ಖಂಡಿತವಾಗ್ಲೂ ಭೇಟಿ ಆಗ್ಬೋದು.
ಚಿಕನ್ ಹಾರ್ಟ್ ಪೀಸ್ಗಳನ್ನ ಹೆಂಗ್ ತುಂಡು ಮಾಡ್ಬಿಟ್ಟು ಮೀನುಗಳಿಗೆ ಹಾಕ್ತಾರೆ ನೋಡಿ. ವಾವ್, ಎಲ್ಲ ಆಕ್ಟಿವ್ ಆಗಿದೆ ಸರ್ ಫಿಶಸ್.
ಹೌದೌದು,
ನಿಮ್ಮ ಸ್ಟೋರ್ ಬಂದು ನನಗೆ ಖುಷಿಯಾಗಿದೆ ಅಂದ್ರೆ ಪ್ರತಿ ಒಂದು ಮೀನುಗಳು ಆಕ್ಟಿವ್ ಆಗಿದೆ.
<laughs> thank you so much.
That is more important.
Yeah, ಇದೆಲ್ಲ ನಮ್ಮ ಟೀಮು ಕೂಡ, ನನ್ನ boys, they are very effective. ಎಲ್ಲ ಫಿಶಸ್ನ ಅವರು ನೋಡ್ಕೊಳ್ಳೋ ರೀತಿ ಆಗಲಿ ಎಲ್ಲ.
Sir, ಇದೇನು ಸರ್ ಮೀನುಗಳು?
ಸರ್ ಇದೆಲ್ಲ ತುಂಬ ರೇರ್ ವೆರೈಟಿ ಸರ್. ಬೆಂಗಳೂರಲ್ಲಿ ಯಾರ ಹತ್ರನೂ ಇಲ್ಲ ಅಂತಲೇ ಹೇಳ್ಬೋದು. ಸುಪ್ರೀಂ ರೆಡ್ ಅರಪೈಮಾಸ್ ಸರ್. ಇವೆಲ್ಲ 8 ಅಡಿ ಗಂಟ ಬೆಳೆಯಂಥ ಫಿಶ್ಗಳು. ಇವ್ನು ನೋಡಿ ಗೊರಾಮಿ, ಇವನು ಅಲ್ಬೈನೋ ಜೈಂಟ್ ಗೊರಾಮಿ ಅಂತೀವಿ. ಅವಾಗಲೇ ಒಂದು ಚಿಕ್ಕದು ತೋರ್ಸಿದ್ನಲ್ಲ, ಇಷ್ಟು ಬೆಳೀತವೆ ಅವು. ನಾನು ಸೈಜ್ ತೋರ್ಸೋಕ್ಕೋಸ್ಕರ ಕೈ ಇಕ್ತಾ ಇರೋದು ನೋಡಿ. ಇವೆಲ್ಲ 2 ಫೀಟ್ ಇರುತ್ತೆ. ಗೋಲ್ಡನ್ ಗಾರ್ ನೋಡಿ, 20 ಇಂಚಸ್ ಪ್ಲಸ್ಸು. ಎಲ್ಲ ರೇರ್ ವೆರೈಟಿ. ಈ ಸೈಜಲ್ಲಿ ನಮ್ಮ ಹತ್ರ ಮಾತ್ರನೇ ಸಿಗೋದು. ನೋಡಿ ಇದು ಕ್ಲೌನ್ ನೈಫು, ದೊಡ್ಡ ಸೈಜು ಸರ್, 2 ಫೀಟ್ ಇರುತ್ತೆ. ಇದು ನಂದು ಫಸ್ಟ್ ಫ್ಲೋರ್ ಸೆಕ್ಷನ್ ಸರ್. ಇದರಲ್ಲೆಲ್ಲ ಫಿಶಸ್ಸು ಇದೆ. ಇದರೆಲ್ಲ ನಾರ್ಮಲ್ ವೆರೈಟೀಸ್ ಮಿಕ್ಸ್ ಇದೆ.
ಸರ್ ಮೌಲಿ ಇದು
ಮೌಲೀಸಲ್ಲೇ ಮಿಕ್ಸ್ ಇದೆ ನನ್ನ ಹತ್ರ. ಬಲೂನ್ ಮೌಲಿ, ಪ್ಯಾಂಡಾ ಮೌಲಿ ಅಂತೀವಿ, ನಾರ್ಮಲ್ ಮೌಲಿ. ಇದರಲ್ಲಿ ನೋಡಿ, ಇದು ಫೀಡಿಂಗ್ಗೆ ಅಂತ ಕೊಡೋದು ನಾವು. 100 ರೂಪಾಯಿಗೆ 12 ಫಿಶಸ್ ಸಿಗುತ್ತೆ. ಸೊ ಇದೆಲ್ಲ ನಮ್ಮ ಹತ್ರ ರೆಗ್ಯುಲರ್ಲಿ ಸಿಗ್ತಾ ಇರುತ್ತೆ. ಲಾಬ್ಸ್ಟರ್ ಅಂತೀವಿ, ಕ್ರೇ fish ಅಂತ ಕೂಡ ಕರಿತೇವೆ. ಇದು ನನ್ನ ಹತ್ರ ಕ್ವಾಂಟಿಟಿಗಳೆಲ್ಲ ಅವೈಲಬಲ್ ಇರುತ್ತೆ. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಖಾಲಿ ಹೋಗ್ಬಿಟ್ಟಿದೆ, ಲಾಸ್ಟ್ 2 ಪೀಸಸ್ ಇರೋದು. ಇದೂ ಬೇಕಂದ್ರೆ ನನ್ನ ಹತ್ರ ರೆಗ್ಯುಲರ್ಲಿ ಸಿಗುತ್ತೆ. ಲಾಬ್ಸ್ಟರ್ಸ್ ಅಂದರೆ ಇದು ತೇಲ್ ಥರ ಒಂದು ವೆರೈಟಿ ಸರ್. ಇದು ತೇಲ್ ಥರ ಕಾಣಿಸುತ್ತೆ, ಆದರೆ ಇದು ಕ್ರ್ಯಾಬ್ ವೆರೈಟಿಯಲ್ಲಿ ಬರುತ್ತೆ. ಇವನು ಫಿಶಸ್ ಜೊತೆ ಇಡ್ಬೋದು, ಅದ್ರ ಸೆಲೆಕ್ಟಿವ್ ಫಿಶಸ್ ಮಾತ್ರ. ಅದ್ರ ಕೈಗೆ ಸಿಗೋಂಥವು ಆ ಥರದ ಜೊತೆ ಬಿಡೋಕ್ಕಾಗಲ್ಲ. ಸೊ ಇದಕ್ಕೂ ಒಂದು ಸೆಟ್ ಆಫ್ ಹಾಬೀಸ್ ಇದ್ದಾರೆ. ಸೊ ಇದನ್ನ ತಗೊಂಡು ಬ್ರೀಡ್ ಮಾಡಿರ್ತಾರೆ, ಅದನ್ನೇ ಒಂದು ಅಕ್ವೇರಿಯಮಲ್ಲಿ ಸೆಟಪ್ಪು ಮಾಡ್ತಾರೆ. ಸೊ ಅಂಥದಕ್ಕೂ ಏನಾದ್ರು ಹೆಲ್ಪ್ ಬೇಕಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಬಂದು ಚಿಕನ್ ಹಾರ್ಟ್ ಅಂತ ಸರ್. ಚಿಕನ್ ಹಾರ್ಟು ನೆಲ್ಲ ಕ್ಲೀನಾಗಿ ಫ್ರೆಶ್ ಆಗಿ ಕಟ್ ಮಾಡಿದ್ದೀನಿ.
ಓಕೆ,
ಯಾಕೆ ಅಂತ ಕೇಳ್ತೀರಾ? ನೋಡಿ, ಇವ್ರಿಗೆ ಎಲ್ಲರೂ ರೆಡಿ ಇದ್ದಾರೆ ನೋಡಿ, ಎಷ್ಟು ಎಲ್ಲರೂ ಊಟಕ್ಕೆ ಅಂತ ಕಾಯ್ತವ್ರೆ. ನಾವೊಂದು ಫೀಡಿಂಗ್ ವಿಡಿಯೋ ತೋರ್ಸೋಣ ಅಂತ ನಮ್ಮ ವೀಕ್ಷಕರಿಗೆ. ಪಾಂಡ್ ಫಿಶಸ್, ಮಾನ್ಸ್ಟರ್ ಫಿಶಸ್ ಹೆಂಗ್ ತಿನ್ನುತ್ತೆ ಅಂತ ನೋಡಿ ನೀವೇ. ಸೌಂಡ್ ಕೇಳಿಸ್ಕೋಬೋದು ಹೆಂಗ್ ತಿಂತವ್ ನೋಡಿ, ವ್ಯಾಕ್ಯೂಮ್ ಕ್ಲೀನರ್ ಇದ್ದಂಗೆ ಒಂದೊಂದು ಫಿಶುನು. ಇದೆಲ್ಲ ನೀವು ಲೈವ್ ಆಗಿ ನೋಡಿದ್ರೇ ಮಜಾ.
ಹೌದು.
ಆದ್ರೇನು ನಿಮಗೆ ಒಂದು ವಿಡಿಯೋಲಿ ತೋರ್ಸೋಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಹೋಪ್ಫುಲ್ಲಿ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ.
ನೋಡಕ್ಕೆ
ಕೆಳಗಡೆ ತಿಂತಾ ಇರುವಾಗ ಮೇಲೆ ತಿನ್ನಲ್ಲ ಅದು.
ಹೆಂಗ್ ತಿಂತಾರೆ ನೋಡಿ ಸರ್. ವಾವ್,
ಹೌದು, <laughs> ಇವೆಲ್ಲ ವ್ಯಾಕ್ಯೂಮ್ ಕ್ಲೀನರ್ ಇದ್ದಂಗೆ. ಅದನ್ನ ಕರೆಯೋದೇ ನಾನು ವ್ಯಾಕ್ಯೂಮ್ ಕ್ಲೀನರ್ ಅಂತ. ನೋಡಿ ಹೆಂಗೆ ಕ್ಲೀನ್ ಮಾಡಿಬಿಡ್ತಾನೆ ಒಂದೇ ಸೆಕೆಂಡಲ್ಲಿ. ಅವ್ನು ಕಾಣಿಸ್ಬಿಟ್ರೆ ಎಲ್ಲ ಕ್ಲೀನೇ.
ಕಾಕ್ಟೇಲ್ಸ್ ಅಂತಾರೆ ಸರ್ ಇವನ್ನ. ಇದರಲ್ಲಿ ನೀವು ನೋಡ್ಬೋದು ಬೇರೆ ಬೇರೆ ಟೈಪ್ ಕಾಕ್ಟೇಲ್ಸ್ ಇದೆ ನನ್ನ ಹತ್ರ.
ಓಕೆ,
ಇವು ಬಂದು ಲುಟಿನೋ ಅಂತೀವಿ.
ಹಾಂ,
ಇದರಲ್ಲೂ ಮೇಲು ಫೀಮೇಲ್ ಪೇರಿಂಗ್ ಮಾಡೇ ಕೊಡ್ತೀವಿ ಕಸ್ಟಮರ್ಸ್ಗೆ.
ಓಕೆ, ಗೊತ್ತಾಗತ್ತಾ ಮೇಲು ಫೀಮೇಲು?
ಸೊ ನನ್ನ ಹತ್ರ ಐಡೆಂಟಿಫೈ ಮಾಡ್ಬೋದು.
ಓಕೆ,
ಅದೊಂದು ಗೆಸ್ ವರ್ಕಲ್ಲೇ ಆಗೋದು. ಎಕ್ಸಾಕ್ಟ್ ಆಗಬೇಕು ಅಂದರೆ DNAನೇ ಮಾಡಿಸ್ಬೇಕು ಇವಕ್ಕೆಲ್ಲ. ನನ್ನ ಹತ್ರ ಬಜ್ಜೀಸ್ ಇರುತ್ತೆ. ಸೊ ಎಲ್ಲ ಟೈಪ್ birds ನಾವು ಮಾಡ್ತೇವೆ. ಮೇಯ್ನ್ಲಿ ಬಂದ್ಬಿಟ್ಟು ಬಜ್ಜೀಸು ಮತ್ತು ಕಾಕ್ಟೇಲ್ಸು ರೆಗ್ಯುಲರ್ಲಿ ಮೂವ್ ಆಗೋದು.
ಇವೆಲ್ಲ ಹೆಂಗಿದೆ ಸರ್ ಪೇರು?
ಇದೆಲ್ಲ ನಾನು 2,500 ಕೊಡ್ತಾ ಇದ್ದೀನಿ ಪೇರ್
1250 ರೂಪಾಯಿ ಒಂದಕ್ಕೆ ಪೀಸ್.
ಪೀಸ್. ಹೌದು,
ನೆಗೋಷಿಯಬಲ್ ಇದೆಯಾ ಸರ್ ಇದು?
ಇದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇರೋದು. 2,500ಗೆ ಯಾರು ಕೊಡ್ತಾ ಇಲ್ಲ ಬೆಂಗಳೂರಲ್ಲೇ. ಬೆಸ್ಟ್ ಪ್ರೈಸ್ ಮಾಡ್ತಾ ಇದ್ದಾರೆ. Who is the Maya? Maya is the best. My babe Maya. She is one of my favourite bird sir.
Okay,
So ಇವಳ ಹೆಸರು ಮಾಯಾ ಅಂತ. She is just 1.5 year old ಇವಳು. ವಿತ್ DNA ಇದ್ದಾಳೆ ಇವಳು. ಈ ಥರದ್ದೆಲ್ಲ birds ಕೂಡ ನಾವು ಕೊಡಿಸ್ತೇವೆ. ಇವಳು ಸೇಲ್ಗಿಲ್ಲ, she is in my personal collection ಅಂತಲೇ ಹೇಳ್ಬೋದು. Sir look at her, she is very pretty. Usually ಆಚೆ ಬಿಡ್ತೀನಿ, ಈ ಟೈಮಲ್ಲಿ ತೆಗೆಯೋದು ಬೇಡ ಅಂತ. ಕ್ಯಾಮ್ರಾ ಎಲ್ಲ ನೋಡಿ ಒಂದು ಸ್ವಲ್ಪ ಭಯಪಟ್ಟಿರ್ತಲ್ಲ ಅವಳು.
ಕ್ಯಾಮ್ರಾ ಶೈ ನೋಡು.
Good girl, good girl Maya, good girl Maya.
ನಮ್ಮ ಡಿ ಬಾಸ್ಗೆ ಭಾಳ ಇಷ್ಟ ಇವೆಲ್ಲ.
ಹೌದೌದು, ಹಾಂ, ಅವ್ರ ಹತ್ರನೂ ಮಕಾವ್ಸ್ ಇದೆ, ಎಲ್ಲ ಇದೆ. ಇವ್ ನೋಡಿ, ಇವನ ಹೆಸರು ಪೀಕು ಅಂತ. ತುಂಬ ಗೌರವ, ಅಷ್ಟು ಈಸಿಯಾಗಿ ಯಾರ ಹತ್ರನೂ ಸೇರಲ್ಲ. ಆದರೆ ತುಂಬ ಮಾತಾಡ್ತಾನೆ ಸರ್. ಇವನಷ್ಟು ಯಾರೂ ಮಾತಾಡಲ್ಲ.
ಹೌದಾ
ಒಂದು 1 ಅವರ್ ಮಾತಾಡ್ತಾನೆ, ಎಲ್ಲ ಮಾತಾಡ್ತಾನೆ. ಪೀಕು ಪೀಕು, ಊಸ್ the ಪೀಕು. ನೋಡಿ ಆಚೆ ಬಂದ್ಬಿಟ್ಟ. ಅವ್ನಿಗೆ ಆಚೆ ಬರೋದಂದರೆ ಇಷ್ಟ.
ಫಸ್ಟ್ ಕ್ವಾಲಿಟಿ ಮೀನುಗಳನ್ನೇ ಆಗಿರಲಿ ಪಕ್ಷಿಗಳನ್ನೇ ಆಗಿರಲಿ ಕೊಡುವಂತ wow aquatics Bengaluru Vijayanagar GT mall ಹಿಂಭಾಗನೇ ಬರುತ್ತೆ. ಎಲ್ಲರೂ ಬನ್ನಿ, ತಗೊಳ್ಳಿ, ಖುಷಿ ಪಡಿ. ಬಾಸ್ ನಮಸ್ತೆ.
ನಮಸ್ತೆ ಸರ್.
ಸಖತ್ತಾಗಿದೆ ನಿಮ್ ಪಾಂಡು.
Yeah, thank you so much.
ಎಲ್ಲ ತರ ಮೀನುಗಳನ್ನ ನೀವು ಪರಿಚಯ ಮಾಡ್ಕೊಟ್ಬಿಟ್ರಿ ನನಗೆ.
<laughs>
ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರಾ ಸರ್ ಇದು wow aquarium?
Wow aquarium ಅನ್ನೋದು ನನ್ನೊಂದು ಡ್ರೀಮ್ ಪ್ರಾಜೆಕ್ಟ್ ಥರ ಸರ್. ನೀವೇ ನೋಡ್ಬೋದು. ಇದರಲ್ಲೇ ನಾನು ಒಂದು ಹಾಬಿಯಿಸ್ಟ್ ಆಗೇ ಸ್ಟಾರ್ಟ್ ಮಾಡಿದ್ದು. ಸೊ ಎಲ್ಲರ ಥರ. ಸೊ ಹಾಬಿಯಿಸ್ಟಿಂದ ನನಗೆ ಬಿಸ್ನೆಸ್ ಹುಚ್ಚು ಬಂದಿದ್ದು ಬಂದು ಪ್ರಾಣಿಗಳ ಮೇಲಿರೋ ಆಸೆ, ಆಸಕ್ತಿ ಏನು ಬೇಕಾದ್ರೆ ಹೇಳ್ಬೋದು ನೀವು. ಇವು ನೋಡಿ, ಇದೆಲ್ಲ ಬ್ಯೂಟಿಫುಲ್ ಫಿಶಸ್ಸು. ಮಾನ್ಸ್ಟರ್ fish ಅಂದ್ರೇ ನನಗೊಂದು ಕ್ರೇಜು. ಸೊ ಅದ್ರ ಪ್ರಕಾರ ನಂದೊಂದು ಡ್ರೀಮ್ ಪಾಂಡ್ ಇದು. ನೀವು ನಮ್ಮ ಅಂಗಡಿಗೆ ಬಂದು ಭೇಟಿ ಆದರೆ ಗೊತ್ತಾಗುತ್ತೆ ಈ ಸೈಜಸ್ಸು. ಇವೆಲ್ಲ ಈಸಿಲಿ 2 ಫೀಟ್ ಪ್ಲಸ್ ಸರ್. ಇದು ನೋಡಿ 3 ಫೀಟ್ ಪ್ಲಸ್ ಅರಪೈಮಾಸು. ತುಂಬ ರೇರ್ ನೋಡಿರ್ತಾರೆ ಅರಪೈಮಾ ಅಲ್ಲ. ಇದು ನೋಡಿ ಕ್ಲೌನ್ ನೈಫ್ ಆಗಲಿ. ಇವನು ನನ್ನ ಹತ್ರ ಒಂದು 7 ವರ್ಷ ಇವನಿಗೆ ಇವಾಗ ವಯಸ್ಸು. ಸೊ ಒಬ್ಬೊಬ್ಬರು ಒಂದೊಂದು ವಯಸ್ಸು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ನೋಡಿ, ಇದೆಲ್ಲ ರೇರ್ ವೆರೈಟಿ ರಿಪ್ಸಾ ಅಂತೀವಿ. ಇವನು ತುಂಬ ತುಂಬ rare sir. Platinum alligator gar ಅಂತಾರೆ. ಒಂದು ಇದು ನನ್ನ ಹತ್ರ ಇರೋ ಫಿಶಸಲ್ಲಿ ಅವನು ಎಕ್ಸ್ಪೆನ್ಸಿವ್, ಅವನೇ the most expensive.
ಇದ್ಯಾವುದು sir fish
ಇದು ನೋಡಿ, ನಾನು ಅವಾಗಲೇ ಚೆನ್ನಾಗಿ ಹೇಳಿದ್ನಲ್ಲ ನಿಮಗೆ, ಚಿಕ್ಕದು ದೊಡ್ಡದಾದ್ರೆ ಬ್ಲೂ ಆಗುತ್ತೆ ಅಂತ, ಇದೇ ಅದು.
ಓಕೆ,
ಇದು ಚೆನ್ನ ಡಿಪ್ಲೋಗ್ರಾಮ ಅಂತೀವಿ. ಇದು ಅಡಲ್ಟ್ ಸ್ಟೇಜ್ ಅದರದ್ದು. ಅದು ಇಷ್ಟು ಬ್ಲೂ ಆಗಿರೋದಂತೂ ನೀವು ಬೆಂಗಳೂರಲ್ಲಿ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ ಅನ್ಬೋದು.
ಅಲ್ಲ, ನಾನು ಯೂಟ್ಯೂಬಲ್ಲೂ ನೋಡಿಲ್ಲ, ಫಾರಿನ್ ಚಾನಲ್ಗಳಲ್ಲೂ ಈ ಮೀನು ನೋಡಿಲ್ಲ ನಾನು.
ಹೌದು, ಇಷ್ಟು ಬ್ಲೂ ಎಲ್ಲ ತುಂಬ ರೇರು ಸರ್. ಇದು ನೋಡಿ ಹೈಬ್ರಿಡ್ ವಿಯೇಜ ಅಂತಾರೆ ಅಲ್ಲಿರೋದು. ತುಂಬ ವೆರೈಟಿ ಇದೆ. ಇದನ್ನ platinum red tail cat fish ಅಂತಾರೆ ಸರ್.
ಓಕೆ,
ಸೊ ಪೀಕಾಕ್ ಬ್ಯಾಸಲ್ಲೇ ನನ್ನ ಹತ್ರ ಇರೋಷ್ಟು ಮ್ಯಾಸಿವ್ ಪೀಕಾಕ್ ಬ್ಯಾಸ್ ಯಾರ ಹತ್ರನೂ ಇಲ್ಲ ಅಂತಲೇ ಹೇಳ್ಬೋದು. ಈಸಿಲಿ 2 ಫೀಟ್ ಹತ್ತತ್ರ ಇರ್ತಾನೆ ಅವ್ನು ಹಿಂದೆ ಇರೋನು. ಇದು ಫೀಮೇಲ್ ಮುಂದೆ ಬಂದಿರೋದು. ಇದು ಕನ್ಫರ್ಮ್ ಬ್ರೀಡಿಂಗ್ ಪೇರೇ ಇದೆ ನನ್ನ ಹತ್ರ. ನೋಡಿ, ಇದು ಟೈಗರ್ ಶವಲ್ ನೋಸ್ ಅಂತೀವಿ. ಸೊ ಒಂದೊಂದೂ ರೇರ್ ರೇರ್ ವೆರೈಟಿ ಸರ್. ಇದು ಎಲಿಫೆಂಟ್ ಜೈಂಟ್ ಗೊರಾಮಿ ಅಂದರೆ ಅದು ರೆಡ್ ಟೇಲ್ ಜೈಂಟ್ ಗೊರಾಮಿ. ಇವ್ನು ನೋಡಿ ಕ್ಲೌನ್ ನೈಫಲ್ಲೇ ಗೋಲ್ಡ್ ಕ್ಲೌನ್ ನೈಫ್. ಇದು ನೋಡಿ, ಇದು ಹಾವು ಥರ ಬಂತಲ್ಲ ಇವಾಗ, ಯಾರು ನೋಡಿದ್ದೀರಾ? ಇದೆಲ್ಲ ಈಸಿಲಿ ಒಂದು 2.5 ಅಡಿ ಇರುತ್ತೆ. ಮೋಟೆಲ್ಡ್ ಈಲ್ ಅಂತೀವಿ. ಇದೆಲ್ಲ ನನ್ನ ಹತ್ರ ಡಿಸ್ಪ್ಲೇಲಿ ನೀವು ನೋಡ್ಬೋದು. ನಮ್ಮ ಅಂಗಡಿಗೆ ಭೇಟಿ ಆದರೆ it's almost like a museum for you, fish museum ಅಂತಲೇ ಕರಿಬೋದು. ಸೊ ಇವ್ನು ನೋಡಿ, ಇವ್ನು ಹೈಬ್ರಿಡ್ ವಿಯೇಜ ಫ್ಲವರ್ ಆನ್ ಥರ ಇದ್ದಾನೆ. ಒಂದೊಂದು ಫಿಶುನು one of my favourite sir. ಇಲ್ಲಿ ಕುತ್ಕೊಂಡ್ರೆ ಟೈಮ್ ಸ್ಪೆಂಡ್ ಮಾಡೋದು ಗೊತ್ತೇ ಆಗಲ್ಲ
ಬಹಳ ಅದ್ಭುತವಾದಂತ ಮೀನುಗಳನ್ನ ಪ್ರಾಣಿ ಪ್ರಿಯರಿಗೆ ತೋರಿಸ್ಕೊಟ್ಟಿದ್ದೀರಿ ಸರ್. ಈಗ wow aquatics ಬರ್ಬೇಕು ಅಂದ್ರೆ ಹೇಗೆ ಬರ್ಬೇಕು sir?
Sir. It's very simple. ನಾವು ಗೂಗಲಲ್ಲೂ ಕೂಡ ಇದ್ದೀವಿ. ಸೊ wow aquatics ಅಂತ ಟೈಪ್ ಮಾಡಿದ್ರೆ ಸಾಕು, ಡೈರೆಕ್ಷನ್ಸ್ ತೋರಿಸ್ಬಿಡುತ್ತೆ. ಈಸಿಯಾಗಿ ಹೇಳಬೇಕು ಅಂದರೆ GT mall ಇಲ್ಲ ಪ್ರಸನ್ನ ಥಿಯೇಟರ್.
ಓಕೆ,
ನೀವೇ ಬಂದಿದ್ದೀರಾ ಅಂದರೆ ನನ್ನ ಥಿಯೇಟ್ರ್ ಬಗ್ಗೆನೇ ಮಾತಾಡಬೇಕು. ಪ್ರಸನ್ನ ಥಿಯೇಟ್ರ್ ಹಿಂಭಾಗನೇ ಬಂದ್ಬಿಡುತ್ತೆ ನನ್ನ shop. So any person who wants to visit, ಅದು ಕಷ್ಟ ಆಗ್ತಾ ಇದೆ ಅಂದರೆ ನನ್ನ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತಲ್ಲ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ನಾನು ವಾಟ್ಸಪ್ಪಲ್ಲೇ ಅವ್ರಿಗೆ ಲೊಕೇಶನ್ ಶೇರ್ ಮಾಡಿಕೊಡ್ತೇನೆ.
ಡಿಸ್ಕ್ರಿಪ್ಷನ್ ಅಲ್ಲಿ ಮಾತ್ರ ಅಲ್ಲ, ನಿಮ್ಮ ನಂಬರು ಸ್ಕ್ರೀನಲ್ಲೂ ಇರುತ್ತೆ.
<laughs>
ಪ್ರಾಣಿ ಪ್ರಿಯರು ಅಂತ ನಿಮ್ಗೆ ಇಲ್ಲಿ ನೋಡಿದ್ರೆ ನನ್ಗೆ ಗೊತ್ತಾಗುತ್ತೆ.
ಇದು ಮಾತ್ರ ಅಲ್ಲ, ನೀವು ನೋಡಿ ಇಲ್ಲಿಗೆ ಫೋಕಸ್ ಮಾಡಿದ್ರೆ ನನ್ನ ಹತ್ರ ಒಂದೊಂದು fish ಕೂಡ 2.5 ಅಡಿ ಈಸಿಲಿ. ಇವೆಲ್ಲ ನನ್ನ ಡಿಸ್ಪ್ಲೇ thanks ನೀವು ನೋಡ್ಬೋದು. ಇವು ನೋಡಿ, ಇದನ್ನ ಬಟಿಕೋ ಫೆರಿ ಅಂತೀವಿ. ಅವಾಗಲೇ ನಾನು ರೆಟ್ಟೇಲ್ ದೊಡ್ಡ ತೋರಿಸ್ತೀನಿ ಅಂದಿದ್ನಲ್ಲ ವೀಕ್ಷಕರಿಗೆ, ನೋಡಿ ಇಲ್ಲಿ 2 ಅಡಿ ಅವನು. ಸೊ ಇದೆಲ್ಲ ನನ್ನ ಹತ್ರ ನೀವು ಲೈವ್ ಆಗಿ ನೋಡ್ಬೋದು. ಮಾನ್ಸ್ಟರ್ ಫಿಶ್ಗೆ, ಹೌದೌದು, ಇಂಡಿಯನ್ ಪಾಕೂಸ್ ಇವು.
ಇದು ಪಾಪುನ ಸರ್? ಇದು
ಒಳ್ಳೆ ಸೈಜ್ ಐತೆ ಇದೆಲ್ಲಾನು.
ಆಲ್ಬಿನೋ.
ಆಲ್ಬೈನೋ ಪಾಕು, ಅವನು ರೆಡ್ ಬೆಲಿ ಪಾಕು. ಸೊ ಏನೇ ದೊಡ್ಡ ವೆರೈಟಿ ನೋಡಬೇಕು ಅಂದ್ರೂ ನಿಮಗೆ ಇಲ್ಲಿ ಬಂದರೆ ನೋಡ್ಬೋದು. ನಮ್ಮ ಹತ್ರ ಅರಪೈಮಾ, ಸುಪ್ರೀಂ ರೆಡ್ ಅರಪೈಮಾಸು ಇದೆ ಸರ್ ಟ್ಯಾಂಕಲ್ಲಿ. ನಾನು ಅದು ನಿಮಗೆ ನೆಕ್ಸ್ಟ್ ಫ್ಲೋರಲ್ಲಿ ತೋರಿಸ್ತೀನಿ. ಸೊ ನಮ್ಮದೇನು ಅಂದರೆ ಸರ್ ಸ್ಪೆಷಾಲಿಟಿ, ನಮ್ಮದು ಬರೀ ಅಂಗಡಿಗೆ ಬಂದು ತಗೊಳ್ಳೋದು ಮಾತ್ರ ಅಲ್ಲ, ಕಸ್ಟಮರ್ಸ್ಗೆ ಹೋಮ್ ಡೆಲಿವರಿ ಕೂಡ ನೀಡ್ತೇವೆ ನಾವು. ಆನ್ಲೈನ್ ಬೇಕಂದರೆ ಆನ್ಲೈನ್ ಅಂದರೆ ಏನು, ವೆರಿ ಸಿಂಪಲ್. ನಮ್ಮ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ಫಿಶಸ್ಸು ಆನ್ಲೈನಲ್ಲಿ ಕಳಿಸ್ಕೊಡ್ತೇವೆ. ಹೆಂಗೆ ಪೋರ್ಟರಲ್ಲಿ bangalore ಆಗಿದ್ರೆ, bangalore ಆಚೆ ಅಂದರೆ ನಾವು ಟ್ರೈನು ಇಲ್ಲ ಬಸ್ಸಲ್ಲಿ ಕಳಿಸ್ಕೊಡ್ತೀವಿ. ಇನ್ನೊಂದೇನು ಅಂದರೆ ಲೈವ್ ಅರೈವಲ್ ಗ್ಯಾರಂಟಿ ನೀಡ್ತೇವೆ. ಸೊ ನಿಮಗೆ ಫಿಶಸ್ ರಿಸೀವ್ ಆದರೆ ಇಮಿಡಿಯೇಟ್ಲಿ ನೀವು ಅದನ್ನ ಅನ್ಬಾಕ್ಸ್ ಮಾಡಿ ನಮ್ಗೆ ಒಂದು ವಿಡಿಯೋ ಕಳಿಸ್ಕೊಟ್ರೆ ಸಾಕು, ನಿಮಗೆ ಲೈವ್ ಅರೈವಲ್ ಗ್ಯಾರಂಟಿ ನೀಡೇ ನೀಡ್ತೇವೆ.
ಅಮೋಘವಾದಂತ fish ಟೂರ್ ಇವತ್ತು ನಮ್ಮ ವೀಕ್ಷಕರಿಗೆ wow aquatics ಅಲ್ಲಿ ನಾವು ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ. ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ, ನಿಮ್ಮ wow aquatics ತಂಡಕ್ಕೆ ಎಲ್ಲ ಒಳ್ಳೇದಾಗಲಿ sir.
ಫ್ಯಾಮ್ಲಿಯಾ? Thank you, thank you so much sir. ನಾನು ಫಸ್ಟ್ ಆಫ್ ಆಲ್ thanks ನಿಮ್ಗೆ ಹೇಳ್ಬೇಕು. Thanks for coming and making the video sir.